ಪಾರ್ಟಿ ಬರ್ತಾವೆ.
ಪಾರ್ಟಿ ಬರ್ಲಿ ಅಣ್ಣ, ಎಲ್ಲಿದ್ದಿದ್ದು?
ಕಿಸಾನ್ ಕಿಸಾನ್.
ಯಾವ ಕಿಸಾನ್ ಬರ್ಲಿ? ಏ, ಹಂಗೆ ಹಾಕ್ಬೇಡ, ಚೆಕ್ ಮಾಡು.
ತೊಂದರೆ ವಿಡಿಯೋ ಮಾಡು. ಓ ಇಲ್ಲ.
ತಡೆ, ಒಂದು ಸತಿ ಹಾಕ್ಬೇಡ ತಲೆ ಮಂಗ.
ಏ ಇಲ್ಲ.
ಹಂಗಲ್ಲ ಕಣ.
ಯಾರು ಒಳಗ್ ಒಳಗ್ ಇರ್ತಾರಂತ.
ಕೂತಿರ್ತಾರೆ, ನಿಂಗ್ ಗೊತ್ತಾಗಲ್ಲ ಮಂಗ, ನಿಂಗೆ ಅದನ್ನೇ ಹೇಳೋದು. ಏ, ನೀವು ಅವ್ರು ಓಪನ್ ಮಾಡಿ.
ಮೊಬೈಲ್.
ಎಲ್ಲಿಗೆ ಹೋಗುದು? ಪರ್ಮಿಷನ್ ಇದೆಯಾ?
ಐತಣ್ಣ, ಪರ್ಮಿಷನ್ ಮಾಡ್ತೀನಿ. ಪರ್ಮಿಷನ್ ಲೆಟರ್ಗೋಸ್ಕರ ನಾನು ನಿಧಾನ ಕೊಡ್ತೀನಿ, ಮುಂದೆ ಬರಲ್ಲ.
ಇಷ್ಟೊತ್ತಿಗೆ ಹೊಡೆಯೋದು ಏನಾಯ್ತಣ್ಣ?
ಬಂತಾರ ಒಂದೇ.
ಹಾ, ಬರ್ದೆ. ತೆಗಿ ತೆಗಿ ನೋಡ, ನಾ ಎತ್ತಿನ ಕೂಡ ಐತೆ.
ಏ ಇದು ತುಂಬ ಬಿಡು.
ತೆಗಿ ತೆಗಿ, ಫುಲ್ ತೆಗಿ.
ತಡಿಯ ತಡಿ ಮಹೇಶ, ಯಾಕೆ?
ಅಲ್ಲ ಅಲ್ಲ, ವಿಡಿಯೋ ಉಲ್ಟಾ ಪುಲ್ಟಾ ಮಾಡಿದ್ರೆ.
ಇಲ್ಲಿ ನೋಡಿ ಅಣ್ಣ, ಈ
ತಡಿ, ಒಂದು ಇದಿದೆ.
ಅಲ್ಲ,
ಎಷ್ಟು ಎಷ್ಟಿದೆ? ಎಷ್ಟರ ಇದೆ ಅಣ್ಣ? ಎಷ್ಟರ ಪರ್ಮಿಷನ್ ಇದ್ರಲ್ಲಿ ಎಷ್ಟಿದೆ?
ಎಂಟೆಂಟು.
ಎಂಟು ನಿಮ್ಮನೆ ನಿಮ್ಮನೆ ಒಂದದ ಎಂಟಾ?
ಅವ್ರು ಮಾಮೂಲಿ.
ಡಿಪಾರ್ಟ್ಮೆಂಟ್ ಅವ್ರು ಮಾತಾಡ್ಕೊಂಡು ನಾವು ಇನ್ಫಾರ್ಮೇಶನ್ ಕೊಟ್ಟಾಗಿದೆ, ಮತ್ತೆ ನಾವು ಸುಮ್ನೆ ನಾವ್ ಯಾಕೆ ಇದು ಮಾಡೋದು?
ಬರೀ ಕಾಟು. ನಾಲ್ಕು ಐದು ಆರು ಏಳು ಉಂಟು.
ಶಿವಣ್ಣ, ಇದು ಚೂರು ಹಂಗೆ ವಿಡಿಯೋ ತಗೊಳ್ಳಿ ಶಿವಣ್ಣ, ಚೂರು ಹಂಗೆ ಒತ್ಬಿಡಿ.
ಒಂದೇ ಅಂತ ಕೊಟ್ಟಿದ್ದಾರೆ, ಮೆನ್ಷನ್ ಮಾಡಿ.
ಶಿವಣ್ಣ, ಇದು ಚೂರು ಹಂಗೆ ಅಪ್ಲೈ ಆಗಿ ಚೂರು ಹಾಗೆ ಮಾರ್ಕ್ ಮಾಡಿ ಅಲ್ಲ, ಅದು ಒತ್ತಿ ಒತ್ತಿ.
ಯಾವ ಡಾಕ್ಟರ್ ಕೊಟ್ಟಿದ್ದು? ಫೋಟೋ ಇದೆ, ಜನಗಳು ನಿಮ್ ತಗೊಂಡು ಫೋಟೋ ಫೋಟೋ ಎಲ್ಲಿ
ಹಲೋ. ಇದು ತೆಗಿಕ್ ಬಂದಿತ್ತು ಸರಿ ಅಲ್ಲ? ಇದು ತೆಗಿಕ್ ಬಂದಿತ್ತು ಸರಿ ಅಲ್ಲ?
ಯಾವ್ದು ಮಾರ್ರೆ?
ಎಲ್ಲಿಗೆ ಹೋಗುವ ಮರ ಇವು?
ಅದೇ.
ಎಷ್ಟಿದೆ ಎಷ್ಟಿದೆ?
ಒಂದು ಏಳು ಇರ್ಬೇಕು, ಏಳು ಎಂಟು ಉಂಟೇನ? ಒಂದು ಎರಡು ಮೂರು ನಾಲ್ಕು ಎಂಟು ಜಾಸ್ತಿ ಉಂಟು ಕಣ.
ಎಂಟು ಎಂಟು. ಎಂಟಿದೆ. ಹೌದಾ? ನೋಡೋಣ. ಒಂದು ಎರಡು ಮೂರು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಎಂಟೇ ಇರೋದು.
ಎಂಟಿದೆ.
ಎಂಟೇ ಇದೆ.
ವಿಡಿಯೋ ಮಾಡ್ತೀನಿ ಮೊಬೈಲ್ ನಂದು.
ಮಾಡಿ ಮಾಡಿ.
ಫ್ಲಾಶ್ ಆಗ್ತಿಲ್ಲ ಒಳಗಡೆ.
ಮಾಡಿ ಮಾಡಿ.
ಲೆಟರ್ ಕೊಡ್ತಾರಲ್ಲ ಈಗ ದನಕ್ಕೆ.
ಹೌದು, ಕೊಡ್ತಾರೆ. ಆಮೇಲೆ ಫೋಟೋ ಸಮೇತ ಇವೆಲ್ಲ ಬೇಕು ಡಾಕ್ಯುಮೆಂಟ್ಸ್ಗಳೆಲ್ಲ. ಎಂತ ಮಾಡಿ?
ಡಿಸ್ಪ್ಯಾಚ್ ಎಷ್ಟೊತ್ತಿಗೆ ಹಾಕ್ಬೇಕು ಅಂತ ಕೊಟ್ಟಿರ್ತಾನೆ ಟೈಮಿಂಗ್ಸ್. ಎಲ್ಲಿ ಹಾಕಿದ್ದಾರೆ ಡಿಸ್ಪ್ಯಾಚ್ ಟೈಮಿಂಗ್?
ನೋಡ, ಇನ್ಫಾರ್ಮೇಶನ್ ಮೇಲ್ಗಡೆಯಿಂದ ಬಂತು ಅಲ್ಲ, ಇಲ್ಲೇ ಯಾರ ತುಂಬಿದ್ರು ಅದೊಂಥರ. ನೀವು ಟೈಮಿಂಗ್ಸ್ ಇಲ್ಲ ಏನಿಲ್ಲ, ಒಟ್ಟು ಈ ಥರ ತುಂಬ್ಕೊಂಡ್ರೆ. ಅಣ್ಣ, ನಿಮ್ಮ ನಂಬರ್ ಪ್ಲೇಟ್ ಏನಣ್ಣ?
ನಂಬರ್ ಪ್ಲೇಟ್ ಬಿದ್ದೋಯ್ತಣ್ಣ.
ಹಿಂದ್ಗಡೆ ನಂಬರ್ ಪ್ಲೇಟ್ ಇದೆಯಾ?
ಇಲ್ಲ, ನಂಬರ್ ಪ್ಲೇಟ್ ಮುರಿದೋಯ್ತೆ. ಇದು ಇಲ್ಲಿ ಇಕ್ಕಿದ್ದೀನಿ, ಅದಕ್ಕೆ ನಂಬರ್ ಪ್ಲೇಟ್ ಐತೆ.
ಹಿಂದ್ಗಡೆದು ಇಲ್ಲಲ್ಲ.
ನಾನು ಕೇಳಿದ್ರೆ ನಿಮಗೆ ಸಣ್ಣ ಪರ್ಮಿಷನ್ ಇಷ್ಟೊತ್ತಿಗೆ ಯಾಕೆ ಮಾಡೋಕೆ?
ಈ ಟೈಮ್
ಕೊಡಲ್ಲ, ಎಂಟಕ್ಕೆ permission ಕೊಡ್ತೀವಿ. ಈ ಗಾಡಿ ಕೊಡೋದೇ ಇಲ್ಲ.
ಇವ್ ಭಾವನೆ.
ಸ್ಟೇಷನ್ ಇನ್ಫಾರ್ಮ್ ಮಾಡಿದ್ರೆ.
ನಿಂಗೆ ಇದೇ ಮ್ಯಾಟ್ರ್.
ಹೌದಾ? ಅದು ಎಂತ ಹೇಳಿದಾಗ ಬಂದ್ರಲ್ಲ ಅದಕ್ಕ.
ಈ ಗಾಡಿ ಬಂದಿತ್ತು ಮೊನ್ನೆ. ಈ ಗಾಡಿ ಮೊನ್ನೆ ಬಂದಿತ್ತು.
ಮೊನ್ನೆ ಅಷ್ಟೇ
ಮೊನ್ನೆ ಮೊನ್ನೆ ಇಲ್ಲ, ಇವ್ರ ಮನೆಗೆ ಖಾಲಿ ಮನೆ.
ಯಾರು ಮನೆ?
ಇಲ್ಲೇ.
ಎಂಟುಂಟು, ಎಂಟುಂಟು. ಇತ್ತಿಗೆ ಬರ್ತಾ ಇಲ್ಲ, ಇತ್ತು ಅಂದ್ರೆ ಬರ್ತಾ
ಒಂದು ಒಳ್ಳೆ ಹಲಿಗೆ ಉಂಟು, ಬೇಕಾದ್ರೆ ಹೋಗಿ. ಮೊಬೈಲ್ ಹಾಕಿ ನೋಡು ಕಿಟ.
ಒಳ್ಳೆ ಒಂದು ಹಲಿಗೆ ಉಂಟಾ?
ನೋಡು ಮೊಬೈಲ್ ಫ್ಲಾಶ್.
ಯಾರು ಗುತ್ತದೆ ಗುತ್ತದೆ.
ಇದಾರೆ ಸರ್, ಕೋಡಿದೆ ಕೋಡಿದೆ, ಹುಷಾರು.
ಒಂಬತ್ತಾ?
ಅಲ್ಲ, ಏಟ್ ಪ್ಲಸ್ ಒನ್ ಅದ್ರಲ್ಲಿ ಇರೋದು ಎಂಟು.
ಅದು ಎಂಟು.
ಅದು ನಾಲ್ಕು ನಾಲ್ಕು ಮಾಡಿದ್ದಾರೆ.
ಅಲ್ಲ ಸರ್, ಯಾವ ಗಾಡಿಗೂ ಎಂಟೆಲ್ಲ ಹಾಕಕ್ಕೆ ಪರ್ಮಿಷನ್ ಇಲ್ಲ ಸರ್.
ಅದು ಇಳಿಸೋಣ ಹಿಂಗೆ.
ಇದು ಅಲ್ಲಿಗೆ ಹಾಕೊಂಡು.
ಅಲ್ಲ, ಸ್ವಲ್ಪ ಇಳಿಸೋಣ.
ನೀವು ನೀನು ಎಲ್ಲಿ ಬರುದಿಲ್ಲ, ನೀವು ಉಳಿಸಿದ್ದೆ ನಿಂತ್ಕೊಂಡಿದ್ದೀರಿ.
ಇನ್ನೊಬ್ಬರು ಇಲ್ಲ.
ಇನ್ನೊಮ್ಮೆ ಎಸ್ಕೇಪ್.